ಓ ಮೈ ಗಾಡ್, ನೋಡೋದಕ್ಕೆ ಫ್ರೆಶಾಗಿ ಕಾಣ್ತಿದ್ದೀನಿ, ಬಟ್ ಯಾಕೋ ಇವತ್ತು ತುಂಬಾ ಹೆಡೇಕ್ ಆಗ್ತಿದೆ. ನನಗೆ ಗೊತ್ತಿಲ್ಲ ಯಾಕೆ ಇಷ್ಟೊಂದು ನನಗೆ ಸುಸ್ತಾಗಿದೆ ಅಂತ. ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಇದ್ದೀನಿ, ಮನೆ ಕಡೆ ತುಂಬ ಸ್ವಲ್ಪ ಜವಾಬ್ದಾರಿಗಳು ಜಾಸ್ತಿ ಆಗಿದೆ. ಸೊ ಏನು ಮಾಡಲಿ ಅಂತ ಯೋಚನೆ ಮಾಡಬೇಕಾದ್ರೆ ತಕ್ಷಣ ಒಂದು ನೆನಪಾಯಿತು. ಬನ್ನಿ ಹಾಗಾದರೆ ಏನು ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. Hello friends, welcome back to my channel Lekha Priya's multipurpose channel. ಯಾಕೋ ಇವತ್ತು ತುಂಬಾ ಸ್ಟ್ರೆಸ್ ಆಗಿಬಿಟ್ಟಿದೆ. ಅಂದರೆ ಸ್ವಲ್ಪ ವರ್ಕಿಂದ ತುಂಬಾ ಸ್ವಲ್ಪ ತಲೆ ಬಿಸಿಯಾಗಿದೆ, ತುಂಬಾ ತಲೆ ನೋವ್ತಾ ಇದೆ. ಸೊ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೆ. ತಕ್ಷಣ ನೆನಪಾಯಿತು, ಯಾಕೆ ಟೀ ಕಾಫಿ ಅಂತೂ ಬೇಡ, ಅದು ಅಷ್ಟೊಂದು ಒಳ್ಳೇದಲ್ಲ ಹೆಲ್ತಿಗೆ ಅಂತ ಎಲ್ಲರಿಗೂ ಗೊತ್ತು. ಸೊ ಮನೆಯಲ್ಲಿಯೇ ನಾವು ಯಾಕೆ ಲೆಮನ್ ಟೀ ಮಾಡ್ಕೊಂಡು ಕುಡಿಬಾರ್ದು? ತುಂಬ ಹೆಲ್ದಿಯಾಗಿ ಫ್ರೆಶ್ ಫೀಲ್ ಆಗುತ್ತೆ, ತಲೆನೋವು ಕೂಡ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಅಥವಾ ದೇಹದೊಳಗೆ ಏನಾದರೂ ಕಲ್ಮಶ ಇದ್ದರೂ ಕೂಡ ಈ ರೀತಿ ಲೆಮನ್ ಟೀ ಮಾಡಿ ಕುಡಿಯೋದ್ರಿಂದ ಆ ಕಲ್ಮಶ ಕೂಡ ನಮಗೆ ದೇಹದಿಂದ ಡಿಟಾಕ್ಸಿಫೈ ಆಗುತ್ತೆ ಅಂತ ಯೋಚನೆ ಮಾಡಿ ಇವತ್ತು ಲೆಮನ್ ಟೀ ಮನೆಯಲ್ಲಿ ಈಸಿಯಾಗಿ ಯಾವ ರೀತಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ಲೆಮನ್ ಟೀ ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ. ಬನ್ನಿ ಹಾಗಾದರೆ ಮಾಡೋಣ. ಎಸ್, ಈಗ ಒಂದು ಪಾತ್ರೆಯಲ್ಲಿ ನಾನು ಡ್ರಿಂಕಿಂಗ್ ವಾಟರ್ನ ಎರಡು ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಆಗೋ ತನಕ ಹಾಗೆ ಬಿಟ್ಬಿಡಬೇಕು. ಬಿಸಿ ಆಗ್ತಾಯಿದೆ. ಇದು ಬಿಸಿ ಆದ ನಂತರ ನಾನು ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಟೀ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ನಿಮ್ಮ ಮನೇಲಿ ಯೂಸ್ ಮಾಡುವಂಥ ಟೀ ಪೌಡರ್. ಇದು ಒಂದು ಎರಡು ನಿಮಿಷಗಳ ಕಾಲ ಜಸ್ಟ್ ಬಾಯ್ಲ್ ಆಗಬೇಕು. ಅದಾದ ನಂತರ ನಾನು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಇದನ್ನ ಫಿಲ್ಟರ್ ಮಾಡ್ಕೊಂಬಿಟ್ಟು ಒಂದು ಗ್ಲಾಸಿಗೆ ನಾನು ಪೋರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನೀಗ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಒಳ್ಳೆಯದು. ನೀವು ಇದನ್ನ ಟ್ರೈ ಮಾಡ್ತಾಯಿದ್ರೆ ವಾರಕ್ಕೆ ಒಂದು ಮೂರರಿಂದ ನಾಲ್ಕು ಸಲ ಕುಡೀರಿ, ನೀವು ಗಮನಾರ್ಹವಾದ ಬದಲಾವಣೆನ ಕಾಣ್ತೀರಾ. ಈಗ ನಾನು ಇದಕ್ಕೆ ಹನಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ನಾವು ಯೂಸ್ ಮಾಡೋದು ಲಯನ್ ಹನಿ. ಡಾಬರ್ ಹನಿನೂ ಯೂಸ್ ಮಾಡ್ತೀವಿ, ಬಟ್ ಈಗ ನಾವು ಲಯನ್ ಹನಿಯನ್ನು ಯೂಸ್ ಮಾಡ್ತಾಯಿದ್ದೀವಿ. ಒಂದರಿಂದ ಎರಡು ಸ್ಪೂನಷ್ಟು ಲಯನ್ ಹನಿನ ಮಿಕ್ಸಪ್ ಮಾಡಿಕೊಂಡೆ ಇದಕ್ಕೆ. ಫ್ರೆಂಡ್ಸ್, ಆಶು ಕ್ಲಾಸ್ ನಡೀತಿದೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೆ ಪ್ಲೀಸ್ ಇಗ್ನೋರ್ that, ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಬಂದು ನಾನು ಒಂದು ಅರ್ಧ ಸ್ಪೂನಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಲೆಮನ್ ಟೀ ಮೈಂಡನ್ನ ರಿಫ್ರೆಶ್ ಮಾಡೋದ್ರ ಜೊತೆಗೆ ಬಾಡಿನ ಡಿಟಾಕ್ಸಿಫೈ ಮಾಡುತ್ತೆ ಹಾಗೂ ವೆಯ್ಟ್ ಲಾಸ್ ಕೂಡ ಇದು ತುಂಬಾ ಒಳ್ಳೆಯದು. ಈಗ ನಾನು ಇದಕ್ಕೆ ಮಿಂಟ್ ಲೀವ್ಸ್ ಅಂದರೆ ಪುದೀನ ಎಲೆಯನ್ನು ಕೂಡ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎಸ್, ನಮ್ಮ ಲೆಮನ್ ಟೀ ರೆಡಿ. ಎಸ್, ನನಗೆ ಇದನ್ನು ನೋಡೇ ಒಂಥರ ಖುಷಿ ಅನಿಸ್ಬಿಡ್ತು. ನಾನೀಗ ಕುಡಿತಾ ಇದ್ದೀನಿ, ಸಖತ್ತಾಗಿದೆ, ಎಲ್ಲ ಕರೆಕ್ಟಾಗಿ ಬ್ಲೆಂಡ್ ಆಗಿದೆ. ಆ ಒಂದು ಹಾಕಿರುವಂತಹ ಪುದೀನ ಎಲೆ ಸಖತ್ತು ಫ್ರೆಶ್ ಒಂಥರ ಆಹಾ ಅಂತ ಅನಿಸ್ತಾ ಇದೆ. ನೋಡಿದ್ರಲ್ಲ ಎಷ್ಟು ಸೂದಿಂಗ್ ಎಫೆಕ್ಟ್ ಕೊಡ್ತು ಅಂದರೆ, ಇನ್ನೂ ಸ್ವಲ್ಪ ಇದೆ ಇಲ್ಲಿ.
ಎಸ್, ಇದ್ರಲ್ಲಿ ಮಾಡಿ ಇಟ್ಟಿದ್ದೀನಿ, ಇನ್ನೂ ಸರ್ವ್ ಮಾಡಿಲ್ಲ. ಎಸ್, ಇನ್ನೂ ಸರ್ವ್ ಮಾಡಿಲ್ಲ ಇದನ್ನ. ಇದು ನೋಡಿ, ನಾನು ಸ್ವಲ್ಪ ಕುಡಿದೆ ಫಸ್ಟಿಗೆ. ಇದನ್ನ ನಾನು ಸರ್ವ್ ಮಾಡ್ತೀನಿ ಮಮ್ಮಿಗೆ, ಆಶುಗೆ ತುಂಬಾ ಇಷ್ಟ, ಆಶು ಪಪ್ಪಂಗೂ ಇದು ತುಂಬಾ ಇಷ್ಟ. ಸೊ ಅವರಿಗೆಲ್ಲ ಸರ್ವ್ ಮಾಡ್ತೀನಿ. ಸೊ ಹೀಗಿತ್ತು ಇವತ್ತಿನ ಈ ಲೆಮನ್ ಟೀ. ತುಂಬ ಈಸಿ ಅಲ್ವಾ? ಅಷ್ಟೇ ಹೆಲ್ದಿ, ಅಷ್ಟೇ ರಿಜ್ಯುನೇಟ್ ಆ್ಯಂಡ್ ಸೂದಿಂಗ್ ಎಫೆಕ್ಟ್ ಕೊಡುತ್ತೆ ಮೆಂಟಲಿ ಆ್ಯಂಡ್ ಫಿಸಿಕಲಿ. ಸೊ ಇವತ್ತು ಇದನ್ನ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care, love you all.